ಧರ್ಮ ಜಾಗೃತಿಗೆ ಕಾವಿ ಬೇಕು, ಪ್ರಜೆಗಳ ರಕ್ಷಣೆ ಜಾಗೃತಿಗೆ ಖಾದಿ ಬೇಕು, ಈ ಕಾನೂನು ಸುವ್ಯವಸ್ಥೆ ಜಾಗೃತಿಗೆ ಈ ಕಾಕಿ ಬೇಕು. ಇದರಲ್ಲಿ ಕಾವಿ ಎಂಬುವುದೊಂದು ಶಾರಾಹಳ್ಳಿಯ ಸಮಾಜಕ್ಕೆ ಮೂಲ ಸೌಕರ್ಯ ಒದಗಿಸದೆ ಹೋದರೆ ಅಲ್ಲಿ ಆಕಾರ ನಡೆಸ್ತಾ ಇದೆ. ಒಬ್ಬ ಕಾವಿತಾರ ಮಾನವ ಜನ್ಮ ಸುಧಾರಿಸದಿದ್ದರೆ ಲಿಂಗಭೇದ ಕದನ ಪ್ರಾರಂಭವಾಗುತ್ತದೆ. ಈ ಕಾಕಿ ತನ್ನ ಕರ್ತವ್ಯ ಮರೆತರೆ ದಿನಕ್ಕೊಂದು ಕೊಲೆ ಸುಲಿಗೆ ನಡೀತಾ ಇರುತ್ತವೆ. ಇವುಗಳನ್ನೆಲ್ಲ ಮಟ್ಟ ಹಾಕಿ ಒಂದು ದಿಟ್ಟ ಸಮಾಜ ನಿರ್ಮಾಣ ಮಾಡುವುದೇ ನನ್ನ ಗುರಿಯಾಗಿದೆ.
Yes sir.
ಇದೇನು ನನ್ನ ಹೆಸರಿನ ಮೇಲೆ ಜೈಕಾರ ಹಾಕುತ್ತಾ ಈ ಕಡೆ ಬರ್ತಾ ಇದ್ದಾರಲ್ಲ, ಯಾರಿವರು?
ಪ್ರವೀಣ ಸಾಹೇಬರಿಗೆ, ಪ್ರವೀಣ ಸಾಹೇಬರಿಗೆ ಜಯವಾಗಲಿ.
ನಮಸ್ಕಾರ ಮಾಡ್ತೀವಿ ಪ್ರದೀಪ್ ಸಾಹೇಬರಿಗೆ.
ಓಹೋ, ನಮಸ್ತೆ.
ಅದೇನೋ ಹೊಸದಾಗಿ ನಮ್ಮ ಪೊಲೀಸ್ ಠಾಣೆಗೆ ನೀವೇ ಸಬ್ ಇನ್ಸ್ಪೆಕ್ಟರ್ ಆಗಿ ಬಂದಿರಂತೆ.
ಹೌದು, ನಾನೇ ಬಂದಿದ್ದು. ಇರಲಿ, ತಮ್ಮ ಪರಿಚಯ?
ನಾನು ಈ ಊರ ಪೊಲೀಸ್ ಪಾಟೀಲ್ ಸಿದ್ದನಗೌಡ, 1300 ಎಕರೆ ಜಮೀನ್ದಾರ, 4 ಶುಗರ್ ಫ್ಯಾಕ್ಟರಿಗಳ ಮಾಲೀಕ,
ಕಾನೂನು ರಕ್ಷಣೆದಾರ ಅಷ್ಟೇ ಅಲ್ಲ, ಇವರ ಯವರ ಪರಿಚಯಿಸುವ ಮುಖಂಡ ಕರಿಯ ಅಂತ.
ನಾನಿವರ ಸಮೂಹ ಸಂಸ್ಥೆಗಳ MD, ಅಲ್ಲದೆ ಇವರ ಪರಮ ಸ್ನೇಹಿತ ಕಾಳಿಂಗ ಅಂತ, ಕಣ್ಣಿಟ್ಟರೆ ಅದರ ಕರಿತುಗೊಳ್ಳುವ ಛಲಗಾರ.
ಓಕೆ, ನೀವೆಲ್ಲ ತುಂಬಾ ಬುದ್ಧಿವಂತರಂತೆ ಕಾಣುತ್ತಿದ್ದೀರಿ. ಇರಲಿ.
ಹಂಗಂತ ತಮಗೆ ಸನ್ಮಾನ ಮಾಡಿ ಕೈ ಕೈ ಜೋಡಿಸ್ಬೇಕಂತ ಬಂದೀವ್ರಿ.
ಅದೇನಿದ್ದರೂ ಸಂಕೋಚದಿಂದ ನಮ್ಮೊಂದಿಗೆ ಮಾತನಾಡಿ ಬಿಡ್ರಿ.
ಈ ಸನ್ಮಾನ ಹಾರ ತುರ ಈ ಅಭ್ಯಾಸ ನನಗಿಲ್ಲ. ಇದರ ರೂಪದಲ್ಲಿ ನನಗೊಂದು ಪುಸ್ತಕ ಕೊಡಿ, ಮಕ್ಕಳು ಓದಲಿಕ್ಕೆ ಗ್ರಂಥಾಲಯಕ್ಕೆ ಮುಟ್ಟಿಸಿ ಬಿಡುತ್ತೇನೆ.
ಇದು ಪುಸ್ತಕದ ಸನ್ಮಾನ ಅಲ್ಲ ಸರ್, ಅದೇ ಪುಸ್ತಕದ ಮೇಲೆ ಕೈ ಆಡಿಸಿ ಅದೇ ಕೈಗೂಡಿಸಿ ಒಂದಾಗುವ ಜನ ಸರ್ ನಾವು.
ಓಹೋ, ಅರ್ಥವಾಯ್ತು. ಈಗ ನೀವು ಸ್ಟೇಷನ್ಗೆ ನಡೆಯಿರಿ, ನಾನು ಅಲ್ಲಿಗೆ ಬರ್ತೇನೆ. ಅಲ್ಲೇ ಕುಳಿತು ಚೆನ್ನಾಗಿ ಮಾತನಾಡೋಣ.
ಹಾ ಸಾಹೇಬ್ರೆ, ಅದೇ ಸ್ಟೇಷನ್ ಹಿಂದ್ಗಡೆ ನನ್ನ ಕ್ಲಬ್ ಹೌಸ್ ಇದೆ. ಅಲ್ಲೇ ನಾವು ನೀವು ಕೂಡಿ ಕುಳಿತು ಮಾತನಾಡೋಣ ಅಂತ ನನ್ನ ವಿಚಾರ.
ಓಕೆ, ಹಾಗೆ ಮಾಡೋಣ.
ಅಂದ್ರೆ ನಮ್ಮ ನಿಮ್ಮ ಕೈ ಗಟ್ಟಿಯಾಗುತ್ತದೆ ಅಂತ ಅರ್ಥ. ಹಾ ಕರಿಯ ಕಾಳಿಂಗ, ಬನ್ನಿ ಹೋಗೋಣ.
ಪಿಸಿ, ಈ ತ್ರಿಮೂರ್ತಿಗಳು
Yes sir. ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಂತೆ ಸರ್, ನೀವು ಹುಷಾರಾಗಿರಿ.
ಓಕೆ, ಇವರೆಷ್ಟು ವರ ಪಡೆದು ಬಂದಿರಲಿ, ಹರಿಹರರ ಸಾಕ್ಷಿಯಾಗಿ ನಾನೇನು ಮಾಡಬೇಕು ಅದನ್ನೇ ಮಾಡಿ ತೋರಿಸ್ತೇನೆ. ನಿಮ್ಮ ಡ್ಯೂಟಿ ಇಲ್ಲೇ ಇರಲಿ, ನಾನು ಬರ್ತೇನೆ.
ಕಾಂತ್ಯ, ಹೆಣ್ಣು ಚುಡಾಯಿಸೋರ್ನ ಓಡಾಡಿ ಸಿಡುನಲ್ಲಿ.
ಅವ್ರನ್ನೇ ಯಾಕೆ ಹಿಡಿದಿಲ್ಲ ಅಪ್ಪ? ಮೊದಲು ನಾವು ನಮ್ಮ ಪ್ರೀತಿ ನೀತಿಗೆ ಬೆಲೆ ತರೋಣ. ಯಾಕಂದ್ರ ಈ ನಮ್ಮ ಪ್ರದೀಪ್ ಸರ್ ಇಂದ ಒಳ್ಳೆ ಡ್ಯೂಟಿ ಪಡ್ಕೊಂಡಿವಿ, ನೆನಪಿರ್ಲಿ.
ಇಲ್ಲಿಂದ ಹಣ್ಣಿನಂತ ಹುಡುಗಿ ಬಂತು ನೋಡು,
ಬಾಲು ಹೊಸಬಾಲು
ಇದರ ಮೇಲೆ ನಗಿಯ ವಂಶದ ಬೆಳಗಿ ನೋಡು.
ಬಾಲು ಹೊಸಬಾಲು ದಿನ ಬೀದಿಯಲ್ಲಿ ಬಂದ್ರೆ ನೋಡೋ ಎಂತ ಬ್ಯೂಟಿ, ನಗೋ ನನಗೆ ಬಿಟ್ಟು ಎಂದು ಕೊಟ್ಟ ಬ್ಯೂಟಿ.
ಇಲ್ಲಿಂದ ಹಣ್ಣಿನಂತ ಹುಡುಗಿ ಬಂತು ನೋಡು.
ಬಾಲು ಹೊಸಬಾಲು
ಪಪ್ಪೀದೆ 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 ಪಾರೋಲ, ಪಪ್ಪೀದೆ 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 ಪಾರೋಲ. ನಾ ಪ್ರೇಮವೇ ನೀನ, ನಾ ಪ್ರೇಮವೇ ನೀನ, ನಾ ಪ್ರೇಮವೇ ನೀನ, ನಾ ಪ್ರೇಮವೇ ನೀನ.
ಉದ್ಯಾವ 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 ಹುಡುಗಿ ನಿನಗಲ್ಲ, ಉದ್ಯಾವ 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 ಹುಡುಗಿ ನಿನಗಲ್ಲ, ಏನ ನಿನಗಲ್ಲ ಕೊಡಲಿನ ಬಂದಿಲ್ಲ, ಏನ ನಿನಗಲ್ಲ ಹುಡುಗಿ ಕೊಡಲಿನ ಬಂದಿಲ್ಲ.
ಟಮಾಟಿ ಕೆಂಪ ಕೆಂಪ ಹುಡುಗ ಹೊಟ್ಟಿ ಬರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಹುಡುಗ ಹೊಟ್ಟಿ ಬರ ಒಂದು ಪಂಪ.
ಏನ್ರಿ ಪೊಲೀಸ್ ಸಾಹೇಬ್ರಿ?
Yes sir.
yes sir, ನೀನ ನಮ್ಮ ಕಪಾಟು.
ಅಯ್ಯೋ ನೀ ನನ್ನ ಕಪಾಟ.
ಆ ಏ ಕಾಂತು, ಇವೇನ್ ನಗ್ತಾನೋ ಏನ್ ನಡಗ್ತಾನೋ ಒಂದು ಗೊತ್ತನಾಗ ಒಂದಲ್ಲ.
ಯಾಕ್ಲೇ ಮಾಡ್ತ್ಯ, ಯಾಕೆ ನಡಗಾಕತ್ತಿ?
ಏನಿಲ್ಲಪ್ಪ, ಹೆಣ್ಣು ದೇವ ಈಗ ನನ್ನ ಕನಸ್ನ್ಯಾಗ ಬಂದಿತ್ತ.
ಹಾ, ಇದೇಂತಪ್ಪ ಹೊಸ ಸುದ್ದಿ? ಅಲ್ಲ, ಹುಡುಗಿಯರ ಕನಸ್ನ್ಯಾಗ ಬರೋದು ಕೇಳಿದ್ಯಾ, ಆದ್ರೆ ಇವ್ರ ಕನಸ್ನ್ಯಾಗ ದೆವ್ ಬರಕಂತ ಏನಿದು ವಿಚಿತ್ರ?
ಏನಿಲ್ಲ, ಮೊನ್ನೆ ನಿಷೇಧಾಗ ಸುಡ್ಗಾಡ್ ಸಮೀಪದಾಗ ನಾನು ಮಕ್ಕೊಂಡಿದ್ದೆ. ಆಗ ಒಂದ್ ಹೆಣ್ಮಗಳನ್ನ ಸುಡಾಕ ಅಲ್ಲಿಗೆ ತಂದಿದ್ರ. ನಾನು ಅಲ್ಲೇ ಮಲಗಿದ್ ನೋಡಿ, ಅಯ್ಯೋ ಯಪ್ಪ ದೇವ್ ಇಲ್ಲೇ ಐತೆ ಅಂತ ಹೇಳಿ ಆ ಹೆಣ ಅಲ್ಲೇ ಹೋಗೋದ್ ಹೋಗಿದ್ರ. ಅದನ್ನ ನಾನು ಎಚ್ಚರ ನೋಡಿ ಅದನ್ನ ತ್ಯಾಕಿ ಬಿಡ್ಕೊಂಡು ಮಕ್ಕೊಂಡಿದ್ದೆ. ನಾನು ಎಚ್ಚರ ನೋಡ್ತೀನಿ, ಅದು ಹೆಣ ಆಗಿತ್ತ.
ಏ ಬಂಡ್ರ ಹಳೆ ಬಂಡ್ರ, ಏನಿದೆ ನಿಮ್ಮ ಬಾಯಿ?
ಹೊಸಾದ್ ಯಾವ್ದು ಹಳೇದ್ ಯಾವ್ದು ಕೈ ಆಡಿಸಿರ್ ನೋಡಿದ್ರ ತಿಳಿಲಿಲ್ಲ ಏನ್ ಲೇ ಮಾಡ್ತಿ ನಿನಗ?
ಕೈಯಾಡ್ಸಿ ನೋಡಿದ್ಯಪ್ಪ, ಎರಡು ಒಂದ ಚೆಮ್ಕೊಂಡು.
ಯವ್ವ, ಏನದು ನಿಮ್ಮ ಬಾಯಿ ಬಂಡ್ರ ಹಳೆ ಬಂಡ್ರ?
ಅಂದು ನಿನಗ ಮುತ್ತು ಕೊಡಕ್ ಬರ್ತೀನಿ ನೀ ಕಾಯಿ, ನೀನು ನಮಗ ಗೊಂಗು ಹಿಡಿಸಿದ ಮಾಯಿ, ಕೊನೆಗೊಂದು ದಿನ ತಿನ್ನಿಸ್ತೀವಿ ನಿನಗ ಹಣ್ಣು ಪಪ್ಪಾಯಿ.
ಇನ್ನು ಇವನ ನಂಬಡ, ಇವನ ಹತ್ರ ಏನೈತಿ ಒಣಗಿದ ಸುಣ್ಣದ ಎಲಿ, ನನ್ನ ಹತ್ರ ಐತಿ ಸರ್ದಾಗಿರೋ ಬಂಗಾರದ ಎಲಿ. ನನ್ನ ಕೈ ಹಿಡದ ಅದನ್ನ ಹಾಕೊಂಡ ನಕ್ಕನಲ್ಲಿ
ಅಲ್ಲ, ನೀವ್ ಹೆಂಗದ್ರಿ ಅನ್ನೋದು ನಿಮ್ ಇಬ್ರು ನೆಲೆನ ತಿಳಿಯವಲ್ಲ ನನಗಂತೂ. ಒಂದ್ ಕಾಲ ಚಪ್ಪಲ್ ಹೇ.
7 ವರ್ಷಿನ ನೂಲಿ ಬಿಟ್ಟು ನೋಡಿದ್ರು ನಿನಗ ಹತ್ತುದಿಲ್ಲ ನಮ್ಮ ನೆಲಿ. ನೀ ನನ್ನ ಕೈ ಹಿಡ್ದ ಹೊಸ ಹೊಸ ಪಾಠ ಕಲಿ, ಈ ಮಾಂತ್ಯಣ್ಣಿಂದ ಐತಿ ಮೋಸದ ಬಲಿ.
ಹೊಸ ತೆಗದಾಳ.
ಈಗ ನಿನಗ ಕೊಡ್ತೀನಿ ಲಗ್ನದ ವೀಳದ ಎಲಿ.
ಏ ಏ ಹಂಗಾರ ಹೊಡಿ ಒಂಬತ್ತು ದೌಡ.
ಇತ ಬಡಗಿ ಹಿಡ್ದ ನನ್ನ ಜೋಕಾಲಿ ಚೀಕಿ ನೋಡ.
ಹಂಗಾದ್ರೆ ಮತ್ತೆ ತಡ ಕೊಡದವಡು ನಿನ್ನ ಕೈ, ಇಲ್ಲ ಅಂದ್ರೆ ನಮ್ಮ ಮಾವ ಬರ್ತಾನೆ ಲೇಟ್ ಆಗಿದ್ದವ್.
ಎಲ್ಲ ಹುಡುಗಿ ಎಲ್ಲ ನಡವ ಎಲ್ಲಿಗೂ ನಡೆದಿಲ್ಲ. ಹತ್ತೂರು ಹನುಮಪ್ಪನ ಯಾರ ಮುಟ್ಟುತ್ತೀನಿ, ನಾನು ಬಿಡುವುದಿಲ್ಲ. ಸಾಲಿನ ಹಿಂದ ಓಡಾಡ್ಯಾಡ್ತಿದ್ದಿ, ನಾನು ನಿನ್ನ ಮದುವೆ ಬಂದ. ಮದುವೆಗೆ ಹೊಂಟಾತಿ ಮಂಗಳವಾರ ದಿವಸ ಕರೆಯತೀನಂತ. ಹೌದಲ್ಲ ಬಾದಾಮಿ ಹುಡುಗ ನನಗೆ ಕೊಟ್ಟಲ್ಲ ಮನ ಗಂಡನವ.
ಹೇಳ ಹುಡುಗಿ ನಿನ್ನ ನಡವ ಏನೇನು ನಡೆದಿಲ್ಲ, ಅಪ್ಪರ ಹಣಪ್ಪಗಾರ ಮುಟ್ಟುತ್ತೀನಿ ನಾನಿನ ಬಿಡುವುದಿಲ್ಲ. ಗಾಳಿಯಿಂದ ಓಡಾಡಿ ಸಿದ್ಧಿ ನನ್ನ ಮದುವೆಗೆ ಒಂದಾದಿ ಮಂಗಳವಾರ ದಿನದ ಕರೆಯುತ್ತೀನಿ. ಹೌದಲ್ಲ ಬದಾಡಿ ಹೂವ ನನಗೆ ಕೊಟ್ಟಲ್ಲ ಮನೆಗಂಡನೇವ, ಹೌದಲ್ಲ ಬದಾಡಿ ಹೂವ ನನಗೆ ಕೊಟ್ಟಲ್ಲ ಮನೆಗಂಡನೇವ. ಬದುಕಿನ ಮನಸ್ಸಿ ಗೋಕಾಕ ಪಾಲ್ಸ ತಿರುಗಿದ ನೆನಪಿಲ್ಲ, ಗೋಕಾಕ ಕರೆದಂತ ಬೆಳಗವ ತುಂಡ ಇಳಿಸಿದಿರಿನ ತೀರ, ವಿನಯಕ್ಕೆ ಪಾಸ್ಪುಟ್ಟು ತುಳಸು ರಸಟ ಕುಡಿಸಿದು ನೆನಪಿಲ್ಲ, ಉಡಿಸಿದ್ದೆಲ್ಲ ಅಗಸೆ ಅನ್ನಂತ ಬಡಲೆನ ಗೆಳತಿ. ನೀ ಬಿಟ್ಟು ಬಂದರ ಕೈಯಲ್ಲಿ ಕೊಳ್ಳೆ ಗೊಳಗಳತೇನೆ, ರಾತ್ರಿ ಬೆಳತನ ನಿನ್ನ ಚಿಂತಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನಿನ್ನ ನಡವ ಏನಿದು ನಡೆದಿಲ್ಲ, ಏನಿದು ನಡೆದಿಲ್ಲ, ಏನಿದು ನಡೆದಿಲ್ಲ.
ಈಗ ಹೆಂಗ ಅನ್ಸುತ್ತ?
ಚವಳಿಕಾಯಿ.
ಆ ಮಗ ದೊಡ್ಡ ಬಸಪ್ಪ ಮಾವ ಏನಂತೀನಿ ಇಲ್ಲಿ ಹೇಳ್ಬರುವ.
ಹಂಗಾದ್ರೆ ಮತ್ತೆ ಯಾಕ್ ತಡ?
ಬಂದು ಹೋಗಿದ್ದಕ್ಕೆ ಮತ್ತೊಂದು ಜಾಡ್ಸ.
ಯಬಸ.
ವಾಟಿಕ ಶಾಂಪು ಹಚ್ಚಿ ತೊಳೆದ ಹಾಕೊಂಡ ಬಂದಿದೆ ನೀ ತಿರುವ,
ಇಲ್ಲ ಗುಳುಗುಳು ಅಂತೈತಿ.
ನಾ ಬರತಿಲ್ಲ ಅಂತ ಬರೆದಿಟ್ಟ ತಾಳ ಆಕೆಯ ಮನೆಯ ಬಾಗಲ.
ಗುಳಿಗಿತ್ತು.
ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. 1 2 3 4.
ವಾಟಿಕ ಶಾಂಪು ಹಚ್ಚಿ ತೊಳೆದ ಏನು ಚಂದನಾರ ತವ ಕೂದಲ. ನವರತೀನಂತ ಬರದಿತ್ತು ತಾಳ ಅಕ್ಕಿಯ ಮನೆಯ ಗಾಜಿಲ.
ಕೆಂಪನ ಹೂವಾಗಿ ನನ್ನ ಪ್ರೀತಿ ಮರಿವಾಗಿ ಒಂದೆಳಗೆ ಇಪ್ಪಲ್ಲ.
ಕೈಯಾಡಿ ಕರಿಯಾಕಿ
ವಾಟಿಕ ಶಾಂಪು
ಹಚ್ಚಿ ತೊಳೆದಳ ಏನು ಚಂದನಾರ ತವ ಕೂದಲ, ಏನು ಚಂದನಾರ ತವ ಕೂದಲ.
ಹಾಕೇ ಬಿಡಿ ಇದೊಂದು ಮಾಸ್ತರ್ ಕದ.